ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ 17. ಮೈಸೂರಿನ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯ ಆವರಣದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದ ವತಿಯಿಂದ ನೂತನವಾಗಿ mysuru ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಅಭಿನಂದನೆ ಮತ್ತು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರೇಣುಕಾರಾಜ್, ಶಾಸಕರಾದ ಟಿಎಸ್ ಶ್ರೀವತ್ಸ, ಮಾಜಿ ಮೇಯರ್ ಸಂದೇಶ್ ಸ್ವಾಮಿ, ಮಾಜಿ ಉಪಮಹಾಪೌರರಾದ ಜಿ ರೂಪಾ, ನಗರ ಪ್ರಧಾನ ಕಾರ್ಯದರ್ಶಿ ಕೇಬಲ್ ಮಹೇಶ್, ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾದ ಮಮತಾ ಶೆಟ್ಟಿ, ಚಂದ್ರಕಲಾ, ಮಾಲಿನಿರವರು ಸೇರಿದಂತೆ ಮಹಿಳಾ ಮೋರ್ಚಾದ ಸದಸ್ಯರು, ಪದಾಧಿಕಾರಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು, ವಿದ್ಯಾರ್ಥಿಗಳು, ಪೋಷಕರುಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ಬೆಳಗಿನ ಶುಭೋದಯ. ಈಗಾಗಲೇ ನಿಮಗೆ ಗೊತ್ತಿದೆ, ಜೂನ್ 4ನೇ ತಾರೀಕು ನಮ್ಮ ಬಿಜೆಪಿ NDA ಇವಾಗ ವಿಜೇತರಾಗಿದ್ದೀವಿ. ಆ ಸಂದರ್ಭದಲ್ಲಿ ನಿಮ್ಮ ಪ್ರತಿನಿಧಿ ಆಗುವಂಥದ್ದು ಸೌಭಾಗ್ಯ ನಮಗೆ ಸಿಕ್ಕಿದೆ. ಅದಕ್ಕಾಗಿ ನೀವು ಈ ಅಭಿನಂದನೆಯನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಾ. ಆದರೆ ನಾನು ಹಲವಾರು ಸತಿ ಹೇಳಿದ್ದೀನಿ, ಯಾವುದೇ ಒಂದು ಸನ್ಮಾನ ನಾನು ಸ್ವೀಕರಿಸ್ತಾ ಇರೋದು ನಿಮ್ಮ ಪರವಾಗಿ ಅಂತ. ಸೊ ಇವತ್ತಿನ ಸನ್ಮಾನನೂ ಕೂಡ ಅದು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರ ಪರವಾಗಿ ನಾನು ಸ್ವೀಕರಿಸ್ತಾ ಇರೋದು. ನಮ್ಮ ವಿಜಯ ಜೂನ್ 4ನೇ ತಾರೀಕು ಏನು ಫಲಿತಾಂಶ ಬಂತು, ಅದು ಆ ವಿಜಯ ನಂದಲ್ಲ, ಅದು ಆ ತಾಯಿ ಚಾಮುಂಡೇಶ್ವರಿದು, ಕಾವೇರಮ್ಮಂದು, ಅಯೋಧ್ಯೆ ಶ್ರೀ ಬಾಲರಾಮಂದು ಮತ್ತು ನಮ್ಮ ಕಾರ್ಯಕರ್ತರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಯಾವಾಗಲೂ ಅದೇ ರೀತಿ ಅದೇ ಒಂದು ದೃಷ್ಟಿಯಿಂದ ನಾನು ಕೂಡ ಕೆಲಸ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತೀನಿ. ಅಷ್ಟು ಹೇಳ್ತಾ ಇವತ್ತು ನಮ್ಮ ಮಹಿಳಾ ಮೋರ್ಚಾ ಅವರು ಬಹಳ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಪುರಸ್ಕಾರ, ಪ್ರತಿಭಾ ಪುರಸ್ಕಾರನು ಕೂಡ ಏರ್ಪಡಿಸಿದ್ದಾರೆ. ಇದು ಅತ್ಯಂತ ಸಂತೋಷದ ವಿಷಯ. ಕಾರಣ ಅಂದ್ರೆ ನಮ್ಮ ಕಾರ್ಯಕರ್ತರ ಮಕ್ಕಳಿಗೆ ಅವ್ರು ಯಾರ್ಯಾರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ SSLC PUC ಅವ್ರನ್ನ ಗುರುತಿಸಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿರೋದು, ಅದು ಈ ಸಂದರ್ಭದಲ್ಲಿ ಮಾಡಿರುವಂಥದ್ದು ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅನುಭವ ನಂದು ನಾನು ಹೇಳಿದ್ದೀನಿ ಹಲವಾರು ಸತಿ, ನನಗೆ ಮೊದಲನೇ ರಾಜಕೀಯ ವೃತ್ತಿ ಜೀವನ ಪ್ರಾರಂಭ ಆಗಿದ್ದು ಲೋಕಸಭಾ ಚುನಾವಣೆಯ ಮೊದಲನೇ ದಿನಾನೇ. ಅದಕ್ಕಾಗಿ ಅನುಭವ ಹೆಚ್ಚಿಲ್ಲ, ಆದ್ರೆ ಒಂದಾದ್ರೂ ಮಾತು ಬಹಳ ಸ್ಪಷ್ಟವಾಗಿದೆ. ಒಂದು ಪಕ್ಷದ ಸಂಘಟನೆ ಗಟ್ಟಿ ಇರ್ಬೇಕಂದ್ರೆ ಮಹಿಳಾ ಮೋರ್ಚಾ ಬಹಳ ಗಟ್ಟಿಯಾಗಿರ್ಬೇಕು. ಅದಕ್ಕಾಗಿ ನಮ್ಮ mysuru ಹಾಗೂ ಕೊಡಗು ಕ್ಷೇತ್ರದಲ್ಲಿ ಮಹಿಳೆಯರು ನಮ್ಮ ಪಕ್ಷದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿ ಈ ಚುನಾವಣೆಯಲ್ಲಿ ಬಹಳ ಶ್ರಮಿಸಿದ್ದಾರೆ. ಅದಕ್ಕಾಗೂ ಕೂಡ ನಾನು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಈ ಸಂಘಟನೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ನಾನು ಕೂಡ ನಿಮ್ ಜೊತೆಗೆ ಕೈ ಜೋಡಿಸಿ ಕೆಲಸವನ್ನು ಮಾಡೋಕ್ಕೆ ಸಿದ್ಧ ಆಗಿದ್ದೀನಿ. ನೀವು ಹೇಳಬೇಕಾಗಿದೆ, ದಾರಿಯನ್ನು ಸಲಹೆಯನ್ನು ಮುಂದೆ ಹೇಳ್ತಾ ನಾವು ಅದೆಲ್ಲ ಕೈ ಜೋಡಿಸಿ ಮುಂದುವರಿಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ, mysuru ಅಂದ್ರೆ ಅದು ಮಹಿಳೆಯರ ಶಕ್ತಿ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ.
ಇದು ಇವತ್ತಲ್ಲ ನಿನ್ನೆ ಅಲ್ಲ, ಸುಮಾರು 200 ವರ್ಷದ ಇತಿಹಾಸ ಇದೆ. ಮಹಾರಾಣಿ ಅಥವಾ ರಾಜಮಾತಾ ಲಕ್ಷ್ಮಣ್ಣಿಯವರ ಕಾಲದಲ್ಲಿಂದಲೂ ಇಂಥ ಒಂದು ಮಹಿಳೆಯರ ಒಂದು ನಾಯಕತ್ವದಿಂದ ನಾವು ಮುಂದುವರಿತಾ ಬಂದಿದ್ದೀವಿ. ಅವ್ರ ಕಾಲದಲ್ಲಿ ಅವರು ಟಿಪ್ಪುವಿನ ಆಳ್ವಿಕೆಯಲ್ಲಿ ಅವರು ಬಂಧಿಸಿದ್ರು, ಅಷ್ಟೊಂದೆಲ್ಲ ಕಷ್ಟಪಟ್ಟಿದ್ರು ಸಹ ಅವರ ಆಳ್ವಿಕೆ ಅವ್ರ ಕೈಗೆ ಬಂದು ಬ್ರಿಟಿಷರ ಜೊತೆ ಅವ್ರ ಒಂದು ಸಂಪರ್ಕ ಇಟ್ಕೊಂಡು ಇಲ್ಲಿ ಏನೇನು ಅಟ್ರಾಸಿಟೀಸ್ಗಳು ಶ್ರೀರಂಗಪಟ್ಟಣದಲ್ಲಿ ಏನ್ ನಡೀತಾ ಇದೆ ಅಂತ ಅವ್ರಿಗೆಲ್ಲ ಮಾಹಿತಿ ತಂದಾಗ ಅವ್ರ ಜೊತೆ ಒಂದು ಅವರ ಸಹಾಯವನ್ನು ಪಡೆದು ಮತ್ತೊಮ್ಮೆ ಆಳ್ವಿಕೆ ಮೈಸೂರಿನ ಒಡೆಯರ್ ಕೈಗೆ ಬಂದಿದ ನಂತರ ಅವರದೇ ಒಂದು ನಾಯಕತ್ವದಲ್ಲಿ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಬಾಲ್ಯದಲ್ಲಿ ಮೈಸೂರನ್ನು ಮುಂದುವರಿತು. ಆವಾಗ ಬಹಳ ಮುಖ್ಯವಾಗಿ ನಿಮ್ಗೆ ಇವಾಗ ಕೋವಿಡಿನ ಸಾಂಕ್ರಾಮಿಕ ಪರಿಸ್ಥಿತಿ ನಾವೆಲ್ಲರೂ ಅನುಭವಿಸಿದ್ದೀವಿ. ಅಂದಿನ ಕಾಲದಲ್ಲಿ ಸ್ಮಾಲ್ ಪಾಕ್ಸ್ ಅಂತ ಇತ್ತು, ನಮ್ಗಿಂತ ಹೆಚ್ಚಾಗಿ ಇನ್ನೂ ಬಹಳ ಒಂದು ಗಂಭೀರವಾದ ಪರಿಸ್ಥಿತಿ ಇತ್ತು. ಆವಾಗ ಇದೇ ರೀತಿ ಯಾವಾಗ ವ್ಯಾಕ್ಸಿನ್ ಹೆಸಿಟೇಷನ್ ಇತ್ತು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅದು ಆ ಸಮಯದಲ್ಲಿ ಇನ್ನೂ ಹೆಚ್ಚಾಗಿ ಒಂದು ಹೆಸಿಟೇಷನ್ ಇತ್ತು. ಇವರು ಬ್ರಿಟಿಷ್ನವರು ಏನೋ ಒಂದು ನಮ್ಮಲ್ಲಿ ವ್ಯಾಕ್ಸಿನ್ ಮೂಲಕ ಏನೋ ಒಂದು ನಮ್ಮಲ್ಲಿ ಇಂಜೆಕ್ಟ್ ಮಾಡ್ತಾ ಇದ್ದಾರೆ, ಮಹಿಳೆಯರ ಒಂದು ನಮ್ಮ ಏನು ಮಾಡೆಸ್ಟಿ ಇದೆ ಅದಕ್ಕೆ ಇದು ಬಹಳ ಹಿಂಸೆಯನ್ನು ಕೊಡತ್ತೆ ಅಂತ ಒಂದು ಅಪಪ್ರಚಾರ ನಡೀತಾ ಇತ್ತು. ಅದಕ್ಕಾಗಿ ಅವರು ನಮ್ಮ ಅರಮನೆ ಬಲಿ ಇರುವಂಥದ್ದು ಮೈದಾನದಲ್ಲೇ ಅವರು ಒಂದು ದೊಡ್ಡ ಕಾರ್ಯಕ್ರಮ ಏರ್ಪಡಿಸಿ ಅವ್ರದೇ ಡಾಕ್ಟರ್ ಇನ್ ಲಾಗೆ, ಅಂದ್ರೆ ಇದು ಮಹಾರಾಣಿಯವರಿಗೆ ಆ ಇಂಜೆಕ್ಷನ್ ಅನ್ನು, ವ್ಯಾಕ್ಸಿನ್ ಅನ್ನು ಕೊಡಿಸಿ ಆ ವ್ಯಾಕ್ಸಿನ್ ಹೆಸಿಟೇಷನ್ ಅನ್ನು ತೆಗಿತಾರೆ. ಅದು ಒಂದು ಒಳ್ಳೆ ಚಿತ್ರದಲ್ಲಿ ದಾಖಲೆ ಆಗಿದೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಇದೆ ಅದು. ಅಂದಿನ ಕಾಲದಲ್ಲೇ ಮಹಿಳೆಯರ ಒಂದು ಪಾತ್ರ ಸಮಾಜ ಸೇವೆಗಿರ್ಬೋದು, ಸಮಾಜದ ಉನ್ನತಿಗಾಗಿ, ಆರೋಗ್ಯ ಕ್ಷೇತ್ರ ಇರ್ಬೋದು, ಏನೇ ಇರಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾ ಬಂದಿದ್ರು. ಮುಮ್ಮಡಿಯವರ ಇಬ್ರು ಪಟ್ಟದ ರಾಣಿಯವರು, ದೇವಾಜಮಣ್ಣಿಯವರು, ಲಿಂಗಾಜಮಣ್ಣಿಯವರು, ನಿಮ್ಗೆ ಬಹುಶಃ ಗೊತ್ತಿರ್ಬೋದು. ಲಿಂಗಂಬುದ್ಧಿ ಕೆರೆ ಇದೆ, ಲಿಂಗಂಬುದ್ಧಿ ಕೆರೆ ಪಕ್ಕದಲ್ಲೇ ಲಿಂಗಾಜಮಣ್ಣಿಯವರ ಒಂದು ಆ ದೇವಸ್ಥಾನನೂ ಕೂಡ ಇದೆ. ಅವರು ಕೂಡ ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ಗೋಪುರನೂ ಕೂಡ ಅವರ ಆಸ್ತಿಯಿಂದಾನೇ ಅದು ಹಣ ಕೊಟ್ಟು ಅವರು ಎಲ್ಲ ಅಲ್ಲಿ ನಿರ್ಮಾಣ ಮಾಡ್ತಾರೆ ಆ ಗೋಪುರ ಎಲ್ಲ. ದೇವಾಜಮಣ್ಣಿಯವರು ದೇವಂಬುದ್ಧಿ ಕೆರೆ, ವರುಣ ಕೆರೆ ಅಂತ ಕರೀತಾರೆ ಇದು, ಅದು ನಿಜವಾಗಿ ಮೂಲ ಹೆಸರು ದೇವಂಬುದ್ಧಿ ಕೆರೆ ಅಂತ. ಅದು ಕೂಡ ಅವ್ರ ಕಾಲದಲ್ಲೇ ಆಗಿರುವಂಥದ್ದು. ಅದ್ರ ಜೊತೆಗೆ ಇಬ್ರು ರಾಣಿಯವರು ಕೂಡ ಬಹಳಷ್ಟು ಸಮಾಜ ಸೇವೆಯನ್ನು ಮಾಡ್ತಾ ಇದ್ರು, ಬಹಳಷ್ಟು ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಸಮಾಜದಲ್ಲಿ ದೊಡ್ಡ ಪಾತ್ರವನ್ನು ವಹಿಸ್ತಾ ಬರ್ತಾ ಇದ್ರು. ನಮ್ಮ ಮೈಸೂರಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ವಾಣಿವಿಲಾಸ ಸನ್ನಿಧಾನ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಾಲ್ಯದಲ್ಲಿ ರೀಜೆಂಟ್ ಆಗಿ ಇಲ್ಲಿ ಆಳ್ವಿಕೆಯನ್ನು ಮುಂದುವರಿಸಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ. ವಾಣಿವಿಲಾಸ್ ವಾಟರ್ ವರ್ಕ್ಸ್ ಅಂತ ಅನೇಕ ಸಂಸ್ಥೆಗಳು ಅವರ ಹೆಸರಿನಲ್ಲಿ ನಾಮಕರಣ ಆಗಿದೆ. ಕಾರಣ ಅಂದ್ರೆ ಅವ್ರ ಕಾಲದಲ್ಲಿ ಆ ಸುವರ್ಣ ಯುಗ ಏನು ನಾವು ನಾಲ್ವಡಿಯವರ ಕಾಲದಲ್ಲಿ ಏನು ನಮ್ಮ ಪೂರ್ವಜರು ಅನುಭವಿಸಿದ್ರು, ಅದು ಆ ಬೀಜವನ್ನು ನೆಟ್ಟಿದ್ದು ವಾಣಿವಿಲಾಸ್ನವರ ಆಳ್ವಿಕೆಯಲ್ಲಿ. ಅಂದ್ರೆ ದೊಡ್ಡ ಮಹಿಳೆಯರ ಪಾತ್ರ ನಮ್ಮ ಮೈಸೂರಲ್ಲಿ ಬಹಳ ದೊಡ್ಡದು. ಅದಕ್ಕಾಗಿ ನಮ್ಮ ಮಹಿಳೆಯರು ಅದೇ ರೀತಿ ಮುಂದುವರಿತಾ ಬಂದಿದ್ದೀವಿ. ನಮ್ಮ ಮಹಾರಾಣಿ ತ್ರಿಪುರ ಸುಂದರಿ ಮಣಿಯವರಿರ್ಬೋದು, ನಮ್ಮ ತಾಯಿಯವರು ಇರ್ಬೋದು, ರಾಜಮಾತಾ ಪ್ರಮೋದ ದೇವಿಯವರು ಇರ್ಬೋದು, ಇವರೆಲ್ಲರೂ ನಮ್ಮ ಸಂಸ್ಥಾನಕ್ಕೆ ಒಳ್ಳೆ ಕೆಲಸನ ಮಾಡಿ ಸಂರಕ್ಷಣೆ ಮಾಡಿ ಆಧುನಿಕ ಕಾಲದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಇದೇ ರೀತಿ ಆ ಏನು ಒಳ್ಳೆ ಗುಣಗಳಿದೆ, ಆ ನಾಯಕತ್ವದ ಒಂದು ಏನು ಗುಣಗಳು ಏನಿದೆ ಅದೇ ನಮ್ಮ ಪ್ರತಿಯೊಬ್ಬ ಮೈಸೂರಿನ ಮಹಿಳೆಯರಲ್ಲಿ ನಾವು ಕಾಣ್ತೀವಿ. ಅದಕ್ಕೆ ಕೂಡ ನಮ್ಮ ಬಿಜೆಪಿ ಮಹಿಳೆಯರ ಮೋರ್ಚಾನು ಕೂಡ ಆ ಒಂದು ಸಂಪ್ರದಾಯ ಮುಂದುವರಿಬೇಕು ಅಂತ ನಮ್ಮ ಆಸೆ.
ಪ್ರತಿಭಾ ಪುರಸ್ಕಾರದಂತ ಒಳ್ಳೆ ಕಾರ್ಯಕ್ರಮಕ್ಕೆ ನಿಮ್ಮ ಮಕ್ಕಳ ಸಮೇತ ಬಿಜೆಪಿ ಕಚೇರಿಗೆ ಬಂದಿದ್ದೀರಿ. ಬಿಜೆಪಿ ಕಚೇರಿಗೆ, ಒಂದು ಪೊಲಿಟಿಕಲ್ ಪಾರ್ಟಿ ಆಫೀಸ್ಗೆ ಸಾರ್ವಜನಿಕರು ಬರೋದು ಅಷ್ಟು ಸುಲಭದ ಮಾತೇನಲ್ಲ. ಯಾವುದೇ ಒಂದು ಪಕ್ಷದ ಕಚೇರಿ ಒಳಗಡೆ ಸಾರ್ವಜನಿಕರು ಬರ್ತಾರೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ನಾಯಕತ್ವದ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ನಮ್ಮ ಒಂದು ಗೌರವ ಸಿಗುತ್ತೆ ಅನ್ನುವಂತ ಕಾರಣಕ್ಕೆ ಇವತ್ತು ಪೋಷಕರು ತಾವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರ ಏನು ಇವತ್ತು ಈ ಕಚೇರಿಗೆ ಪಾದಸ್ಪರ್ಶದ ಕಾರಣಕ್ಕೆ ಬಿಜೆಪಿಗೆ ಇನ್ನೊಂದಷ್ಟು ಬಲ ಬರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಮೈಸೂರಿನ ಜನತೆಗೆ ಅಭಿನಂದನೆಯನ್ನು ಸಹ ಸಲ್ಲಿಸಿದ್ದೇವೆ. ರಾಷ್ಟ್ರೀಯ ನಾಯಕರುಗಳು ಸಹ ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ನಮ್ಮ ಸಂಸದರು ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿ ಎಲ್ಲರಿಗೂ ಸಹ ವಿಷಯವನ್ನು ತಿಳಿಸಿರ್ತಕ್ಕಂಥದ್ದು. ಮತ್ತೆ ಒಬ್ಬ ಸಂಸದ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನ ಅವ್ರದೇ ರೀತಿಯಲ್ಲಿ ಅವ್ರದೇ ಗುರಿ ಇಟ್ಕೊಂಡು ಈಗಾಗಲೇ ಸಾರ್ವಜನಿಕರ ಕೆಲಸವನ್ನ ಪ್ರಾರಂಭವನ್ನ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಎನ್ಆರ್ ಕ್ಷೇತ್ರದಲ್ಲಿ ಸಾಕಷ್ಟು ಕಡೆ ಹೋಗಿ ಪ್ರವಾಸವನ್ನ ಮಾಡಿ ಆ ಸಂಸದರಾಗಿ ಯಾವ ರೀತಿ ಕೆಲಸವನ್ನ ಮಾಡಬೇಕು ಅದನ್ನ ಪ್ರಾರಂಭವನ್ನ ಮಾಡಿದ್ದಾರೆ.
ಒಂದು ಸಂತಸದ ವಿಚಾರ, ಜೊತೆಗೆ ನಮ್ಮ ನೂರಾರು ವರ್ಷದ ಕನಸು ಕೂಡ ನಮ್ಮ ಅರಮನೆಯ ಮಹಾರಾಜರು ಒಂದು ಇವತ್ತು ಸಂಸದರಾಗಿ ಆಯ್ಕೆ ಆಗಿರೋಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಅತ್ಯುನ್ನತವಾದ ಒಂದು ತುಂಬಾ ಸಂತೋಷದ ವಿಚಾರವಾಗಿದೆ. ನಾವು ಇದನ್ನ ತುಂಬಾ ನಿರೀಕ್ಷೆ ಮಾಡಿ ಒಂದು ಬೈಕೆ ಇಟ್ಕೊಂಡಿದ್ದು, ಅದರಲ್ಲೂ ಅತಿ ಹೆಣ್ಣು ಮಕ್ಕಳು ನಾವು ಈ ಬೈಕೆನ ಇಟ್ಕೊಂಡಿದ್ದು. ಯಾಕೆಂದ್ರೆ ಯದುವಂಶದಲ್ಲಿ ಅನೇಕ ಹೆಣ್ಣು ಮಕ್ಕಳಿಗೆ ಅನೇಕ ಸೌಲಭ್ಯಗಳನ್ನ ಮಾಡಿ ಇವತ್ತೇನಾದ್ರೂ ನಮ್ಮ ಹೆಣ್ಮಕ್ಳು, ನಮ್ಮ ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಒಂದು ವಿದ್ಯಾಭ್ಯಾಸನ ಇವತ್ತು ಪಡೆದಿದ್ದಾರೆ. ಸೊ ಇಷ್ಟೊಂದು ರ್ಯಾಂಕ್ ಬಂದು ನಮ್ಮ ಮೈಸೂರಿಗೆ ಅತ್ಯುನ್ನತ ಒಂದು ಹೆಸರನ್ನ ತಂದ್ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಯದುವಂಶ ಕೂಡ. ಯಾಕೆಂದ್ರೆ ಅವತ್ತೇನಾದ್ರೂ ನಮ್ಮ ಕೆಂಪನಂಜಮಣಿ ಅವರು ಹಾಗೂ ವಾಣಿವಿಲಾಸ್ ತಾಯಿ ಅವರು ಅರಮನೆ ಒಳಗಡೆ ಒಂದು ಶಾಲೆಯನ್ನ ತೆರೆದಿಲ್ಲದಿದ್ದರೆ ಇವತ್ತು ನಾವು ಈ ವಿದ್ಯಾಭ್ಯಾಸವನ್ನ ಕಲೀಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಇವತ್ತು ಏನೇ ಒಂದು ಕೊಡುಗೆ ಇದ್ರು ಕೂಡ ಅದು ನಮ್ಮ ಯದುವಂಶಕ್ಕೆ ಸೇರ್ಬೇಕು ಅಂತ ಹೇಳಿ ಇವತ್ತು ನಾವು ಕರೆದಿರೋ ಒಂದು ಸಂಸದರಿಗೆ ಇವತ್ತು ಒಂದು ಅಭಿನಂದನೆ ಕಾರ್ಯಕ್ರಮವನ್ನ mysuru ನಗರ ಮಹಿಳಾ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ತಾಯಿ ಪ್ರಮೋದ ದೇವಿಯವರು ಅವರ ನಿಂತಿದ್ರು. ಇದರ ಜೊತೆಗೆ mysuru ಮಹಾರಾಜರ ವಂಶಸ್ಥರಿಗೆ ಶ್ರೀ ತಾಯಿ ಚಾಮುಂಡೇಶ್ವರಿ ಅವರ ಬೆಂಬಲ, ಆಶೀರ್ವಾದ, ಅವರ ಆದಿದೇವತೆ ಇವತ್ತಿನವರೆಗೂ ತಾಯಿ ಚಾಮುಂಡೇಶ್ವರಿ ಇದ್ದಾರೆ. ಇಷ್ಟೆಲ್ಲ ಇದ್ರ ಜೊತೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅವತ್ತಿನ ಕಾಲದಲ್ಲಿ ಮಗು 8-10 ವರ್ಷ ಇರ್ಬೋದು, ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಅವತ್ತು ಅವ್ರಿಗೆ ಪಟ್ಟಾಭಿಷೇಕ ಮಾಡಿ ಅವರ ಬೆಂಬಲವಾಗಿ ತಾಯಿ ಶ್ರೀ ವಾಣಿ ಸನ್ನಿಧಿಯವರು ಇಡೀ ಅವರ ಪ್ರಭುತ್ವನ ಬರೋವರೆಗೂ ಅವರ ಬೆಂಬಲವಾಗಿ ಅವ್ರ ತಾಯಿ ವಾಣಿ ಸನ್ನಿಧಿಯವರು ಈ mysuru ನಗರವನ್ನ ಕಟ್ಟಿದ್ರು. ಅದ್ರ ಜೊತೆಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಿಳೆಯರು ಏನಾರ ವಿದ್ಯಾ ಕ್ಷೇತ್ರದಲ್ಲಿ ಇವತ್ತಿದ್ದಾರೆ ಅಂತಂದ್ರೆ ಅವತ್ತು ಮಹಿಳೆಯರಿಗೆ ಅಂತಾನೆ ಒಂದು ಮಹಾರಾಣೀಸ್ ಕಾಲೇಜನ್ನ ಸ್ಥಾಪನೆ ಮಾಡಿ ಇವತ್ತಿನವರೆಗೂ ಮಹಿಳಾ ಕಾಲೇಜುಗಳು ಎಲ್ಲೆಲ್ಲಿದೆ ಅದಕ್ಕೆಲ್ಲ ಕಾರಣಭೂತರಾದಂಥವ್ರು ಶ್ರೀ ವಾಣಿ ಸನ್ನಿಧಿ ಅಂತವ್ರು. ಇದು ಇತಿಹಾಸ ಓದಿರೋಂಥ. ಇದರ ಜೊತೆಗೆ ಮೈಸೂರಿನ ನೀವೆಲ್ಲ ನಮ್ಮ ಅಕ್ಕ ತಂಗಿಯರು, ಬಿಜೆಪಿ ಕಾರ್ಯಕರ್ತರು ಇವತ್ತು ವಿಶೇಷವಾಗಿ ಅವ್ರಿಗೆ ಅಭಿನಂದನೆ ಸಂಸದರಾಗಿ ಮಾಡಿದ್ದೀರಿ. ಅತಿ ಹೆಚ್ಚು 1,39,000 ಏನವ್ರಿಗೆ ಮತ ಬಿದ್ದಿದೆ, ಅದರಲ್ಲಿ ಅತಿ ಹೆಚ್ಚು ಮಹಿಳೆಯರೇ ಅವ್ರಿಗೆ ಬೆಂಬಲವಾಗಿ ಹೆಚ್ಚು ಓಟ್ ಹಾಕಿದ್ದಾರೆ.
ತೇಗೋಜಿರಾವ್ ಅವ್ರ ಮಗಳು. ನಾನು ನಂದು 10th boards maths exam ಕೊಡಕ್ ಹೋದಾಗ ಪಡ್ವಾಳಲ್ಲಿ MTR ಇದೆಯಲ್ಲ ಹೋಟೆಲ್, ಅದರ ಹತ್ರ ಯದುವೀರಿದ್ರು. ನಮ್ಮಪ್ಪ ನಮ್ದು ಅಲ್ಲಿ ಬಸ್ ನಿಂತಿರೋ ಜಾಗ ವಾಪಸ್ ತಿರುಗಿಸಿ ಬಂದು ಅವ್ರ ಜೊತೆ ಫೋಟೋ ತಗೊಂಡು ಅವರು ಓಕೆ ಆಲ್ the best ಅಂತೆಲ್ಲ ಅಂದ್ರು ಯದುವೀರ್ ಸರ್. ಆಮೇಲೆ ಅವತ್ತು ದಿವಸ ನಾನು ಓಕೆ ಎಷ್ಟು ಫುಲ್ ಖುಷಿಯಾಗಿದ್ದೆ ಅವತ್ತು ಎಕ್ಸಾಮ್ ಕೊಡ್ತಾ ಇದ್ದಾಗಲೂ. It was a memory. ಇವಾಗವರೆಗೂ ನನ್ಗೆ ಅದೇ ಜ್ಞಾಪನ ಇದೆ, ಇವಾಗವರೆಗೂ ಅದು ಏನೋ ನನ್ನ ಮೈಂಡ್ ಅಲ್ಲೇ ಇರೋ ತರ ಇದೆ, ಅದು ನಂದು ಇನ್ನೂ ಹೋಗಿಲ್ಲ ಆ ತರ. ಬಟ್ ಅವಾಗ ಅವರು ಯದುವೀರ್ ಮಹಾರಾಜರು ಮತ್ತೆ ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ರು. ಬಟ್ ಇವಾಗ ನಮ್ದು ಮಹಾರಾಜರು ಪ್ಲಸ್ ಬಿಜೆಪಿ MP ಆಗಿದ್ದಾರೆ, ನಮ್ದು mysuru ಮತ್ತೆ ಕೊಡಗು MP ಆಗಿದ್ದಾರೆ ಅಂತ ಖುಷಿ ಆಗ್ತಾ ಇದೆ. ಆಮೇಲೆ ನನಗೆ 99 ಮಾರ್ಕ್ಸ್ ಬಂದಿದೆ ಅಂತ ಅನ್ಬೇಕು, ಹೇಳ್ಬೇಕು ಯದುವೀರ್ಗೆ ಅಂತಾನು ಖುಷಿ ನನಗೆ, ಯಾಕಂದ್ರೆ ಅವ್ರು ಆಲ್ the best ಅಂದಿದ್ರು ಅವತ್ತು ನನಗೆ. ಆಮೇಲೆ ಮತ್ತೆ ನಮ್ಮಪ್ಪ ಎಲೆಕ್ಷನ್ ರಿಸಲ್ಟ್ಸ್ ದಿವಸ ಎಷ್ಟು ಜೂನ್ 4 KR circle ಅಲ್ಲಿ ಯದುವೀರ್ ಅವರು ಅವ್ರ ಬರ್ಡೇ, ಅವ್ರದ್ದು KR Krishnaraja Wadiyar birthday, ಅವ್ರ ಬರ್ಡೇ ಇತ್ತು ಅಂದ್ಬಿಟ್ಟು ಅಲ್ಲಿ ಬಂದು ಅವ್ರಿಗಲ್ಲಿ ಏನೋ ಸರ್ಕಲ್ ಅಲ್ಲಿ ಇದು ಮಾಡೋ ಸೆಲೆಬ್ರೇಷನ್ ಮಾಡಕ್ ಬಂದಾಗ ನಮ್ಮಪ್ಪ ಶ್ಯಾಮ್ ಅವರು ಅಲ್ಲಿ ಮಾತಾಡ್ಕೊಂಡು, ನಮ್ಮಪ್ಪ ಅವತ್ತು ಹಿಂದಿನ ದಿವಸ ಎಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಅವರು 2500 ಲಾಡುಗಳನ್ನ ಅವರು ಗೆದ್ದಾದ್ಮೇಲೆ ಕೊಡ್ಬೇಕು ಅಂತ ಅಂದ್ಬಿಟ್ಟು ಮಾಡ್ಸಿದ್ರು. ಅವತ್ತು ಅದೆಲ್ಲ ಹೇಳ್ಕೊಂಡಾಗ ನನ್ಗೆ ಖುಷಿ ಆಗ್ತಾ ಇತ್ತು, ಯಾಕಂದ್ರೆ ನಮ್ಮಪ್ಪ ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಮೀಟ್ ಆಗ್ಬಿಟ್ಟು ಬಂದ್ರು. ಅವತ್ತು ಅಪ್ಪನೂ ಫುಲ್ ಖುಷಿಯಾಗಿದ್ರು. ಸೊ ನನ್ಗೆ ಇವಾಗ ನಾನು ಹೇಳ್ಕೋಬಹುದು ಅಂತ ಅಂದ್ರೆ ನಾನು ಅಲ್ಲಿ ಮೀಟ್ ಆಗಿದ್ದೆ, ಇವತ್ತು ನನ್ಗೆ ಇಷ್ಟು ಮಾರ್ಕ್ಸ್ ಬಂದಿದೆ, ಅವ್ರಲ್ಲಿ ಗೆದ್ದಿದ್ದಾರೆ ಅಂತ ಅನ್ಕೊಂಡು ಹೇಳ್ಕೊಳಕ್ಕೆ ಖುಷಿ ಅದು ಒಂಥರ.
ಎಷ್ಟೆಲ್ಲ ಹೇಳ್ಕೋಬೇಕು ಅಂತ ಅಂದ್ಬಿಟ್ಟು, ಯಾಕಂದ್ರೆ ಅದು ಮೆಮೊರೀಸ್, ಅದಂತೂ ಎಲ್ಲಿಗೂ ಹೋಗಲ್ಲ. ನಾನು ಅವರು ನೆಕ್ಸ್ಟ್ ಇರೋ 5 ಇಯರ್ಸ್ ಟರ್ಮ್ ಮುಗಿಸಾದ್ಮೇಲೂ, ಇಲ್ಲ ನಾನು 12th ಮುಗಿಸಾಗಿ ಅದು ಬೋರ್ಡ್ ಎಕ್ಸಾಮ್ ಆಗಿ ಅದೆಲ್ಲ ಆದಾದ್ಮೇಲೂ ಒಂದು ಮೆಮೊರಿ ಏನಂತಂದ್ರೆ ಇದೆಲ್ಲ ಆಗಿದೆ ಅಂತ ನಾನು ಖುಷಿಯಾಗಿ ಪ್ರೌಡ್ ಆಗಿ ಹೇಳ್ಕೋಬಹುದು ಅನ್ನೋದು ನನ್ನ ಜೊತೆ ಇದೆ, ಇವತ್ತುವರೆಗೂ ಇರುತ್ತೆ, ಮುಂದೆನೂ ಇರುತ್ತೆ ಅಂತ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.